ಶಿರಗುಪ್ಪಿಯ ಸರ್ಕಾರಿ ಶಾಲೆಯ ಜಾಗದ ದಾಖಲೆ ನೀಡುವಂತೆ ಕಾಗವಾಡದಲ್ಲಿ ಶಿವಾನಂದ ನವಿನಾಳೆಯವರಿಂದ ಧರಣಿ. ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದಲ್ಲಿನ ಆಸ್ತಿ ಸಂಖ್ಯೆ 792ರ ಜಾಗದ ಉತಾರ್ ಹಾಗೂ ಚಕಬಂದಿ ನೀಡುವಂತೆ ಒತ್ತಾಯಿಸಿ ಕರವೇ ತಾಲೂಕು ಗೌರವಾಧ್ಯಕ್ಷ ಶಿವಾನಂದ ನವಿನಾಳೆಯವರು ಕಾಗವಾಡ ಪಟ್ಟಣದ ತಾಲೂಕಾ ಪಂಚಾಯತ್ ಕಾರ್ಯಾಲಯದ ಎದುರಿಗೆ ಗುರುವಾರ ದಿನಾಂಕ 25ರಂದು ತಾಲೂಕು ಪಂಚಾಯತ್ ಎದುರು ಉಪವಾಸ ಸತ್ಯಾಗ್ರಹ ನಡೆಸಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ಗ್ರಾಮದ ಆಸ್ತಿ ಸಂಖ್ಯೆ 792ರಲ್ಲಿ ಸರ್ಕಾರಿ ಉರ್ದು ಶಾಲೆ ಇದ್ದು, ಅದರ ಸುತ್ತಮುತ್ತಲಿನ ಜಾಗವನ್ನು ಕೆಲವು ಸ್ಥಳೀಯ ರಾಜಕೀಯ ನಾಯಕರು ಅತಿಕ್ರಮಣ ಮಾಡಿದ್ದು, ಶಾಲಾ ಮಕ್ಕಳಿಗೆ ಅಂತ ಮೀಸಲು ಇರುವ ಜಾಗದಲ್ಲಿ ಅತಿಕ್ರಮಣ ಆಗಿದ್ದು, ಅದರ ಮೂಲ ದಾಖಲೆಗಳನ್ನು ನೀಡಬೇಕು ಮತ್ತು ಆ ಅತಿಕ್ರಮಣ ಆಗಿರುವುದನ್ನು ತೆರವುಗೊಳಿಸಬೇಕು. ಅದು ಆಗುವವರೆಗೆ ಸತ್ಯಾಗ್ರಹ ಮುಂದುವರಿಸಲಾಗುವುದು ಎಂದು ಹೇಳಿದರು.
ಶಿರಗುಪ್ಪಿ ಗ್ರಾಮದ ಆಸ್ತಿ ಸಂಖ್ಯೆ 792ರ ಏನು ಸರ್ಕಾರಿ ಉರ್ದು ಶಾಲೆ ಇದೆ, ಸರ್ಕಾರಿ ಉರ್ದು ಶಾಲೆಯ ಸ್ಥಳವನ್ನು ಸಾರ್ವಜನಿಕರಿಗೆ ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ಆರೋಪ ನಾನು ಮಾಡಿದ್ದೆ. ಮಾಡಿ ಏನು ಮಾಹಿತಿ ಹಕ್ಕು ಅಧಿನಿಯಮ 2005 6(1ರಲ್ಲಿ ಮತ್ತು 19(1ರಲ್ಲಿ ಮಾಹಿತಿಯನ್ನು ಕೇಳಿದರೂ ಕೂಡ ಗ್ರಾಮ ಪಂಚಾಯತ್, ಶಿರಗುಪ್ಪಿ ಗ್ರಾಮ ಪಂಚಾಯತ್ PDOಗಳು ಯಾವುದೇ ರೀತಿಯ ಮಾಹಿತಿಯನ್ನು ನನಗೆ ಕೊಟ್ಟಿರುವುದಿಲ್ಲ. ಅಲ್ಲದೆ ನಾನು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕ್ ಪಂಚಾಯತ್ ಕಾಗವಾಡವರಿಗೆ ಒಂದು ಸಲ್ಲಿಸಿದ್ದೆ. ಅವರು ಅಲ್ಲಿ ನನ್ನ ಮಾಹಿತಿ ಕೊಟ್ಟರು ಕೂಡ ಅಲ್ಲಿಂದ ನನಗೆ ಪೂರಕವಾಗಿರ್ತಕ್ಕಂಥ ಮಾಹಿತಿ ಬರಲಿಲ್ಲ. ಅದಾದ ನಂತರ ನಾನು ಬೆಳಗಾವಿ ಏನು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ ಕೂಡ ಒಂದು ಮನವಿಯನ್ನು ಮಾಡಿಕೊಂಡಿದ್ದೆ. ಅವ್ರ ಮುಖೇನೂ ಕೂಡ ನನಗೆ ನ್ಯಾಯ ಸಿಗಲಿಲ್ಲ. ಅದಕ್ಕಾಗಿ ನನಗೆ 2023ರಲ್ಲಿ ನಾನು ಏನು ನಮ್ಮ ಶಿರಗುಪ್ಪಿ ಗ್ರಾಮದ ಆಸ್ತಿ ಸಂಖ್ಯೆ 792ರ ಒಂದು ಉತ್ತಾರನ ತೆಗೆಸಿದ್ದೆ. ಅಲ್ಲಿ ಅದರೊಳಗಡೆ ಮೆಜರ್ಮೆಂಟ್ ಇತ್ತು 45 ಇಂಟು 126 ಅಂತೇಳಿ. ಆದರೆ ಈಗ ಉತ್ತಾರ ತೆಗಿಲಿಕ್ಕೆ ಹೋದ್ರೆ ಅದರೊಳಗಡೆ ಮೆಜರ್ಮೆಂಟ್ ಅನ್ನು ಹಾರಿಸಿದ್ದಾರೆ. ಅದಕ್ಕಾಗಿ ಸಾರ್ವಜನಿಕರಿಗೆ ಬೇಕಾಬಿಟ್ಟಿ ಹಂಚಿಕೆ ಮಾಡಿದ್ದಾರೆ ಅಂತಕ್ಕಂಥ ಆರೋಪವನ್ನು ನಾನು ಮಾಡಿದ್ದೇನೆ. ಇಲ್ಲಿವರೆಗೆ ಪೂರಕವಾಗಿದ್ದ ಮಾಹಿತಿ ಕೊಡದೇ ಇದ್ದ ಕಾರಣಕ್ಕಾಗಿ ನಾನು ಇವತ್ತು ಗುರುವಾರ 25/7/2024ರಿಂದ ನನಗೆ ಎಲ್ಲಿವರೆಗೆ ಇವರು ಪೂರಕವಾಗಿರ್ತಕ್ಕಂಥ ಒಂದು ಸವಿಸ್ತಾರವಾಗಿರ್ತಕ್ಕಂಥ ದಾಖಲೆಗಳನ್ನು ಕೊಡೋದಿಲ್ಲೋ ಅಲ್ಲಿವರೆಗೆ ನಾನು ಉಪವಾಸ ಸತ್ಯಾಗ್ರಹವನ್ನು ಕೈಗೊಳ್ತಾ ಇದ್ದೇನೆ. ಇವತ್ತಿಂದ ಇಲ್ಲಿ ನಾನು ಮಾನ್ಯ ಕಾಗವಾಡ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಕಚೇರಿ ಎದುರು ಉಪವಾಸ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಿದ್ದೇನೆ. ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮ ಪಂಚಾಯತಿ ಆಸ್ತಿ ನಂಬರ್ 792ರ ಉರ್ದು ಸರ್ಕಾರಿ ಶಾಲೆ, ಅಲ್ಲಿ ಪೂರ್ವ ಪಶ್ಚಿಮ 45 ಮತ್ತು ದಕ್ಷಿಣ ಉತ್ತರ 126 ಫೂಟ್ ಇರ್ತಕ್ಕಂಥ ಒಂದು ವಿಸ್ತೀರ್ಣದಲ್ಲಿ 2023ರಲ್ಲಿ ಆ ಒಂದು ವಿಸ್ತೀರ್ಣ ಸರಿಯಾಗಿತ್ತು. ಆದರೆ 2024ರಲ್ಲಿ ನಾನು ಉತ್ತರ ತೆಗೆದು ನೋಡಿದಾಗ ಯಾವುದೇ ರೀತಿ ಅಳತೆ ಅದರೊಳಗೆ ಕಂಡು ಬಂದಿರುವುದಿಲ್ಲ. ಅದಕ್ಕಾಗಿ ನಾನು ಏನು ಮಾಹಿತಿ ಹಕ್ಕು ಅಧಿನಿಯಮ 2005 6(1) ಮತ್ತು 19(1)ರಲ್ಲಿ ಅರ್ಜಿಯನ್ನು ಸಲ್ಲಿಸಿದರೂ ಕೂಡ ಅಲ್ಲಿಯ PDO ನನಗೆ ಯಾವುದೇ ಮಾಹಿತಿಯನ್ನು ನೀಡಿರುವುದಿಲ್ಲ. ಅದಕ್ಕಾಗಿ ನಾನು ಬೆಳಗಾವಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮತ್ತು ಕಾಗವಾಡ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಸಿರ್ತೇನೆ. ಅವರು ಕೂಡ ಒಂದು ಲೆಟರನ್ನು ಮಾಡಿ PDO ಅವರಿಗೆ ಹೇಳಿರ್ತಾರೆ, ಮಾಹಿತಿಯನ್ನು ಕೊಡ್ರಿ ಅಂತೇಳಿ. ಇವ್ರು ಕೊಟ್ಟಂಥ ಲೆಟ್ರಿಗೆ ಕೂಡ ಅವರು PDO ಯಾವುದೇ ರೀತಿಯ ಕ್ಯಾರ್ ಮಾಡದೆ ಅವರು ನಮ್ಗೆ ಯಾವುದೇ ಮಾಹಿತಿಯನ್ನು ಕೊಟ್ಟಿರುವುದಿಲ್ಲ. ಅದಕ್ಕಾಗಿ ನಾನು ಇವತ್ತು ಗುರುವಾರ 25/7/2024ರಂದು ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡಿದ್ದೇನೆ. ಕಾರಣ ಅಂತ ಹೇಳಿದ್ರೆ, ಹಳೆ ಉತ್ತಾರ ಏನು ಅಳತೆ ಇದೆ, ಅಳತೆ ಪ್ರಕಾರ ಉತ್ತಾರನ್ನು ಕೊಡಬೇಕು ಮತ್ತು ಅದೇ ಚೆಕ್ ಬಂದಿಯನ್ನು ಕೊಡಬೇಕು. ಮತ್ತು ಅಲ್ಲಿ ಅತಿಕ್ರಮಣ ಆಗಿರ್ತಕ್ಕಂಥದ್ದು 100ಕ್ಕೆ 100 ಸತ್ಯ ಇದೆ. ಅದಕ್ಕಾಗಿ ನನಗೆ ಒಂದು ಬೇರೆನೇ ವಿಷಯ ಬರ್ತಾ ಇದೆ, ಯಾರೋ ಹಂಚಿಕೆ ಮಾಡಿದ್ದಾರೆ ಅಂತಕ್ಕಂಥದ್ದು ಕೂಡ ಊಹಾಪೋಹದ ಮಾತುಗಳು ಕೇಳಿ ಬರ್ತಾ ಇವೆ. ಆ ರೀತಿ ಯಾರಾದರೂ ಗ್ರಾಮ ಪಂಚಾಯತಿಯಿಂದ ಅಥವಾ ವೈಯಕ್ತಿಕವಾಗಿ ಯಾರು ಹಂಚಿಕೆ ಮಾಡಿದರೆ ಆ ಸ್ಥಳವನ್ನು ತೆಗೆದು ಆ ಶಾಲೆಗೆ ಮಕ್ಕಳಿಗೆ ಅನುಕೂಲ ಆಗಬೇಕು, ಆ ಶಾಲೆಗೆ ಇರ್ತಕ್ಕಂಥ ಸ್ಥಳಾವಕಾಶವನ್ನು ಒದಗಿಸಿಕೊಡ್ಬೇಕು ಅಂತೇಳಿ ನಾನು ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡಿದ್ದೇನೆ. ಎಲ್ಲಿವರೆಗೆ ನ್ಯಾಯ ಸಿಗೋದಿಲ್ಲ ಅಲ್ಲಿವರೆಗೆ ಈ ಒಂದು ಸ್ಥಳವನ್ನು ಬಿಟ್ಟು ನಾನು ಕದಲೋದಿಲ್ಲ ಅಂತಕ್ಕಂಥದ್ದನ್ನು ಕೂಡ ಹೇಳ್ತೀನಿ.
ಮಾಹಿತಿ ತಿಳಿದು ಸ್ಥಳಕ್ಕಾಗಮಿಸಿದ ತಹಸೀಲ್ದಾರ್ ರಾಜೇಶ್ ಬುರ್ಲಿ ಹಾಗೂ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಈರಣ್ಣ ವಾಲಿ ಎಲ್ಲ ಆಸ್ತಿಗೆ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನು ಗ್ರಾಮ ಪಂಚಾಯಿತಿಯಿಂದ ಕಲೆ ಹಾಕಿ ನೀಡಿದರು. ದಾಖಲೆ ಸ್ವೀಕರಿಸಿದ ಶಿವಾನಂದ್ ಅವರು ಅತಿಕ್ರಮಣ ಆಗಿರುವ ಸರ್ಕಾರಿ ಶಾಲೆಯ ಜಾಗವನ್ನು ಸರ್ವೆ ಮಾಡಿಸಿ ಅತಿಕ್ರಮಣ ತೆರವು ಮಾಡಲು ಕ್ರಮ ಕೈಗೊಳ್ಳುವಂತೆ ಮನವಿ ಸಲ್ಲಿಸಿ ಸತ್ಯಾಗ್ರಹ ಅಂತ್ಯಗೊಳಿಸಿದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.